ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಸಾಯಿ ದೈವಿಕ ಸಂದೇಶ ಅಂದರೆ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಇವತ್ತು ಬಾಬಾರವರಿಂದ ನಿಮಗೆ ಯಾವ ರೀತಿ ಗೈಡೆನ್ಸ್ ಬರ್ತಾ ಇದೆ, ಹಾಗೆ ಯಾವ ರೀತಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಹಾಗೆ ಈಗಿನ ಪರಿವರ್ತನೆಗಳಿಗೆ ಈಗಿನ ಸ್ಥಿತಿಗಳಿಗೆ ಬಾಬಾ ಯಾವ ರೀತಿ ಮಾರ್ಗದರ್ಶನವನ್ನು ನಿಮಗೆ ಮಾಡ್ತಾ ಇದ್ದಾರೆ ಅನ್ನುವ ರೀಡಿಂಗ್ ಇವತ್ತಿನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇರ್ತೀರೋ ಬಾಬಾರವರ ಪಾದಗಳಲ್ಲಿ ಶರಣಾಗಿ ಬಾಬಾರವರನ್ನು ನಂಬಿ ಅವರಿಂದ ನಿಮಗೆ ಯಾವ ಮೆಸೇಜ್ ಸಿಗುತ್ತೆ, ಯಾವ ರೀತಿ ನಾನು ತಿರುವನ್ನು ತಗೊಳ್ಬೇಕು, ಯಾವುದರಲ್ಲಿ ನಾನು ಮುಂದುವರಿಬೇಕು, ಯಾವುದರಲ್ಲಿ ನಾನು ಮುಂದುವರಿಬಾರ್ದು, ಯಾವ ರೀತಿ ಪರಿವರ್ತನೆಗಳನ್ನು ತಂದ್ಕೊಳ್ಬೇಕು ಅಂತೇಳಿ ಬಾ ನೀವು ಹಂಬಲಿಸ್ತಾ ಇದ್ದೀರೋ ಅದಕ್ಕೆ ತಕ್ಕ ಹಾಗೆ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿರ್ತೀರ. ಅದಕ್ಕೋಸ್ಕರನೇ ಬಾಬಾರವರು ನಿಮಗಾಗಿ ಈ ರೀತಿ ಸಮಯ ಸಮಯಕ್ಕೆ ಒಂದು ಮೆಸೇಜನ್ನು ಕೊಡ್ತಾನೆ ಹೋಗ್ತಾರೆ ಸ್ನೇಹಿತರೆ. ಅದರಿಂದ ನೀವು ಕೆಲವು ತಿರುವುಗಳನ್ನು ಹಾಗೆ ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಅಂದರೆ ಗುರುವಿನ ಪಾದಗಳಲ್ಲಿ ನೀವು ಶರಣಾಗಿದ್ದೀರಾ ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಅವರಿಂದ ನಿಮಗೆ ಹಂತ ಹಂತವಾಗಿ ಸಮಯಕ್ಕೆ ಸರಿಯಾಗಿ ಒಂದು ಮಾರ್ಗದರ್ಶನ ಸಹಾಯ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ, ಬ್ಲೆಸ್ಸಿಂಗ್ ರೂಪದಲ್ಲಿ. ಹಾಗೆ ಈಗಿನ ಸಮಯದ ಎನರ್ಜಿಯ ಪ್ರಕಾರ ಬಾಬಾ ಇಲ್ಲಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಪರಿವರ್ತನೆಗಳನ್ನು ನೋಡಿ ತುಂಬ ಖುಷಿಯಾಗಿದ್ದಾರೆ ಅನ್ನುವ ಮೆಸೇಜ್ ಬರ್ತಾ ಇದೆ. ಹಾಗೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಬಹಳಷ್ಟು ಜನ ನಿಮ್ಮನ್ನು ಹಿಡಿತದಲ್ಲಿ ಇಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಹಾಗೆ ನಿಮ್ಮನ್ನು ಬಳಸ್ಕೊಳ್ತಾ ಇದ್ದಾರೆ. ನೀವು ಬಹಳ ಸಲೀಸಾಗಿ ಕೆಲವೊಮ್ಮೆ ಮೋಸ ಹೋಗ್ತೀರಾ, ಅಂದರೆ ಮುಗ್ಧತೆಯಿಂದ ಬುದ್ಧು ಆಗ್ತಾ ಇದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ ಕೆಲವು ವಿಚಾರಗಳಲ್ಲಿ. ಅದಕ್ಕೋಸ್ಕರ ಬಾಬಾ ಇಲ್ಲಿ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮಲ್ಲಿ ಸೌಮ್ಯವಾದ ರೂಪವೂ ಇದೆ, ಅಂದರೆ ನೀವು ರೌದ್ರ ರೂಪವನ್ನು ಕೂಡ ತಾಳಬಹುದು. ಹಾಗಂತ ಎಲ್ಲ ಸಮಯವೂ ನಿಮ್ಮ ವರ್ತನೆ ಇದೇ ರೀತಿ ಇರಲಿ ಅಂತ ಅಲ್ಲ, ಅಂದರೆ ಕೆಲವು ಬಾರಿ ನಿಮ್ಮ ಹಕ್ಕಿಗಾಗಿ ನೀವು ಸ್ವಯಂ ರೌದ್ರ ರೂಪವನ್ನು ತಾಳಲೇಬೇಕು. ಈ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಲೇಬೇಕು. ನಿಮ್ಮ ಪ್ರಯತ್ನ ಉದ್ದೇಶ ಪ್ರಾಮಾಣಿಕವಾಗಿದ್ದರೆ, ನ್ಯಾಯಬದ್ಧವಾಗಿದ್ದರೆ ನಾನು ಸ್ವಯಂ ನಿಮ್ಮ ಜೊತೆಗಿರ್ತೀನಿ, ನಿಮ್ಮ ರೂಪದ ಜೊತೆಗಿರ್ತೀನಿ, ನಿಮಗೆ ನ್ಯಾಯ ನಾನು ಖಂಡಿತವಾಗಿಯೂ ಕೊಡಿಸ್ತೀನಿ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಅನಿವಾರ್ಯವಾಗಿ ಯಾರದ್ದೋ ಒಂದು ವಶದಲ್ಲಿದ್ದೀರಾ, ಅವ್ರು ಹೇಳ್ದ ಹಾಗೆ ಕೇಳ್ತಾ ಇದ್ದೀರಾ, ಅನಿವಾರ್ಯವಾಗಿ ಅವರು ನಿಮ್ಮನ್ನು ಹಿಂಸೆ ಮಾಡಿ ಆದರೂ ನಿಮ್ಮಿಂದ ಏನಾದರೂ ಕಿತ್ಕೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದಾರೆ, ನಿಮ್ಮನ್ನು ವಂಚನೆಗೊಳಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ಹೆದರುವ ಅವಶ್ಯಕತೆ ಇಲ್ಲ. ಈ ಸಮಯ ನಿಮ್ಮ ಪರವಾಗಿದೆ, ನಿಮ್ಮ ಹಕ್ಕಿಗಾಗಿ ಹೋರಾಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಾನು ನಿಮ್ಮ ಜೊತೆ ಸದಾ ಇದ್ದೀನಿ ಅನ್ನುವ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಕೆಲವರು ಯಾರು ಈ ಸಂದಿಗ್ಧ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೋ ಬಾಬಾರವರ ಪಾದಗಳಲ್ಲಿ ಮತ್ತೊಮ್ಮೆ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡಿ, ಖಂಡಿತವಾಗಿಯೂ ನಿಮಗೆ ಜಯ ಸಿಗುತ್ತೆ. ಯಾಕಂದ್ರೆ ನಿಮ್ಮ ಜೊತೆ ಗುರುವಿನ ಕೃಪೆ ಇದೆ, ಹಾಗೆ ದೈವಶಕ್ತಿಗಳ ಪ್ರಭಾವವೂ ಕೂಡ ನಿಮ್ಮ ಜೊತೆ ಈ ಸಮಯದಲ್ಲಿ ಇರೋದ್ರಿಂದ ನೀವು ಗೆಲುವನ್ನು ಪಡ್ಕೊಳ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಪ್ರಯತ್ನ ಪ್ರಾಮಾಣಿಕವಾಗಿ ಪಡಿ, ಖಂಡಿತವಾಗಿಯೂ ಒಳ್ಳೇದು ನಿಮ್ಗೆ ಆಗೇ ಆಗತ್ತೆ, ನ್ಯಾಯ ನಿಮ್ಮ ಕಡೆ ಇದೆ.
ನ್ಯಾಯ ಕೂಡ ನಿಮಗೆ ಸಿಗತ್ತೆ. ಅಂದರೆ ಏನಾಗಿದೆ ಅಂದರೆ ಈ ಸಮಯದಲ್ಲಿ ನಿಮಗೆ ಸಿಗಬೇಕಾದ ಗೌರವ ಆಗಿರ್ಬೋದು, ಬೆಲೆ ಆಗಿರ್ಬೋದು ಸಿಗ್ತಾ ಇಲ್ಲ, ಬೇಕಾದ ನ್ಯಾಯ ಕೂಡ ಸಿಗ್ತಾ ಇಲ್ಲ. ಕೆಲವು ಜನರಾಗಿರ್ಬೋದು, ಕೆಲವು ಸಂಬಂಧಿಕರಾಗಿರ್ಬೋದು ನಿಮ್ಮನ್ನು ಆಡಿಕೊಳ್ತಾ ಇದ್ದಾರೆ, ನಗ್ತಾ ಇದ್ದಾರೆ ನಿಮ್ಮ ಈಗಿನ ಪರಿಸ್ಥಿತಿಗಳನ್ನು ಕಂಡು ಕೀಳಾಗಿ ನೋಡ್ತಾ ಇದ್ದಾರೆ. ನಿಮ್ಮಿಂದ ಅವರಿಗೆ ಏನಾಗಬೇಕಾಗಿಲ್ಲ ಅನ್ನೋ ರೀತಿಲಿ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಪೂರ್ಣವಾಗಿ ನಿಮ್ಮ ಹಕ್ಕನ್ನು ಕಿತ್ಕೊಳ್ಳೋಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ, ಅಂದರೆ ವಂಚನೆ ಮಾಡಲಿಕ್ಕೋಸ್ಕರ ಸಿದ್ಧರಾಗಿದ್ದಾರೆ. ಆದರೆ ನೀವು ಒಂದು ತಿರುವನ್ನು ಪಡ್ಕೊಂಡು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ. ಹಾಗಾಗಿ ಆ ಗುರುವು ಸ್ವಯಂ ನಿಮ್ಮ ಕೈ ಹಿಡಿದಿರೋದ್ರಿಂದ ನಿಮ್ಮ ಹಿಂದಿನ ಆ ರೀತಿಯ ಖಿನ್ನತೆಗಾಗಿರ್ಬೋದು, ದೌರ್ಬಲ್ಯತೆಗಾಗಿರ್ಬೋದು, ಇಲ್ಲ ಅವರ ವಂಚನೆಗಾಗಿರ್ಬೋದು ಜಾರುವ ಅವಶ್ಯಕತೆ ಇಲ್ಲ. ರೌದ್ರ ರೂಪವನ್ನು ತಾಳಿ ನೀವು ನಿಮ್ಮ ಹಕ್ಕಿಗಾಗಿ ಹೋರಾಡಿ. ಹಿಂದಿನ ಅಧ್ಯಾಯ ನಿಮ್ಮ ಪಾಲಿಗೆ ಮುಗ್ದು ಹೋಗಬೇಕು. ಅಂದರೆ ಪಾಸ್ಟಲ್ಲಿ ನೀವೇನು ನೋವನ್ನು ಅನುಭವಿಸಿದ್ರೋ ಅದು ಯಾರಿಂದನೇ ಆಗಿರ್ಬೋದು, ನೋವನ್ನು ಅನುಭವಿಸಿದ್ರೋ, ವಂಚನೆಯನ್ನು ಅನುಭವಿಸಿದ್ರೋ, ಯಾವ ರೀತಿಯ ಕಿರುಕುಳಗಳನ್ನು ಸಹಿಸ್ಕೊಂಡಿದ್ರೋ ಅದೆಲ್ಲ ನಿಮ್ಮ ಹಿಂದಿನ ಅಧ್ಯಾಯವಾಗಬೇಕೇ ಹೊರತು ಮತ್ತೆ ಇದೇ ರೀತಿ ನಿಮ್ಮನ್ನು ಯಾರೂ ಕೂಡ ನೋಡುವ ಪ್ರಯತ್ನವನ್ನಾಗಿ ವರ್ತನೆ ಮಾಡುವಂತಹ ಪ್ರಯತ್ನವನ್ನು ಮಾಡಬಾರ್ದು. ಆ ರೀತಿ ನಿಮ್ಮ ಜೀವನದಲ್ಲಿ ನೀವು ದೃಢವಾದ ಹೋರಾಟವನ್ನ ಮಾಡಿ, ಖಂಡಿತವಾಗಿ ಸೋಲು ಒಪ್ಕೊಳ್ಬೇಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ವಿಚಾರ ಬರ್ತಿದೆ, ನಿಮ್ಮ ಜೀವನದಲ್ಲಿ ಒಂದಿಷ್ಟು ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳ ಬಗ್ಗೆ ಬೇರೆಯವರು ನಿರ್ಧಾರ ತಗೊಳ್ಳೋದು ಬೇಡ, ಚರ್ಚೆ ಮಾಡೋದು ಬೇಡ, ನೀವು ಸ್ವಯಂ ನಿರ್ಧಾರವನ್ನು ತೆಗೆದುಕೊಳ್ಳಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಬೇರೆಯವರು ನಿಮ್ಮನ್ನ, ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಸ್ಥಾನಮಾನವನ್ನು ಜಡ್ಜ್ ಮಾಡಲು ನೀವು ಬಿಡಬೇಡಿ. ನಿಮ್ಮಲ್ಲೂ ಕೂಡ ಆ ಶಕ್ತಿ ಇದೆ. ನಿಮ್ಮ ಅಂತರಾತ್ಮ ಅಂದರೆ ನಿಮ್ಮ ಆತ್ಮಸಾಕ್ಷಿ ಯಾವ ರೀತಿ ನಿಮಗೆ ಪ್ರೇರಣೆ ನೀಡುತ್ತೋ ಅದರ ಪ್ರಕಾರ ನೀವು ಮುಂದುವರಿರಿ. ಯಾರ ಅಡಿಯಾಳಾಗುವುದು ಬೇಡ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮಗೆ ಕೆಲವು ಬಾರಿ ನಿಮ್ಮಲ್ಲಿರುವ ಸಕಾರಾತ್ಮಕ ನಿರ್ಧಾರಕ್ಕಿಂತ, ಆಯ್ಕೆಗಿಂತ ಬೇರೆಯವರ ನಕಾರಾತ್ಮಕ ಆಯ್ಕೆ ನಿರ್ಧಾರ ನಿಮ್ಮನ್ನು ಕೆಲವು ಬಾರಿ ಸೆಳೆದು ಬಿಡುತ್ತೆ. ಅವ್ರು ಹೇಳೋದು ಸರಿನಾ, ಹಾಗೆ ಮಾಡ್ಲಾ, ಹೀಗೆ ಮಾಡ್ಲಾ, ಈ ನಿರ್ಧಾರ ತಗೊಳ್ಳಾ ಅಂಥೇಳಿ ನಿಮಗೆ ಬೇರೆಯವರ ನಕಾರಾತ್ಮಕತೆ ಬೇಗ ಸೆಳೆಯುತ್ತೆ. ಹಾಗಾಗಿ ನಿಮ್ಮಲ್ಲಿರುವ ಸಕಾರಾತ್ಮಕ ವಿಚಾರಗಳ ಬಗ್ಗೆ ಗಮನವಿಡಿ, ಬೇರೆಯವರ ನಕಾರಾತ್ಮಕತೆಗೆ ಅಷ್ಟು ಸುಲಭವಾಗಿ ಜಾರಬೇಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರಿಗೆ ಇಲ್ಲಿ ಒಂದು ವಿಚಾರ ರೆಸನೇಟ್ ಆಗ್ತಾ ಇದೆ ಈ ಸಮಯದಲ್ಲಿ ಅಂತೇಳಿ ಅನ್ಕೊಳ್ತೀನಿ. ಯಾರೆಲ್ಲ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ರು ಅವರಿಗೆ ಅವರಿಗೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಅಂದರೆ ಈ ಸಮಯದಲ್ಲಿ ನಿಮ್ಮ ಫಿಸಿಕಲ್ ಬ್ಯೂಟಿಗಾಗಿ ಕೆಲವರು ನಿಮ್ಮ ಜೊತೆಗಿದ್ದಾರೆ, ನಿಮ್ಮಿಂದ ಏನು ಸಿಗುತ್ತೆ ಅಂತ ಹೇಳಿ ಅವರು ತಿಳ್ಕೊಂಡು ಅದಕ್ಕೋಸ್ಕರನೇ ನಿಮ್ಮ ಜೊತೆಗಿದ್ದಾರೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಗಂಡ ಹಾಗೆ ನಿಮ್ಮ ಜೊತೆಗಿರುವ ಕೆಲವು ಸಂಬಂಧಗಳಲ್ಲೂ ಕೂಡ ಕೆಲವರು ಇದೇ ರೀತಿ ವರ್ತನೆಯನ್ನು ಮಾಡ್ತಿದ್ದಾರೆ. ಬೇರೆಯವರ ಫಿಸಿಕಲ್ ಬ್ಯೂಟಿಗಾಗಿ ಸೋತು ಅವರ ಜೊತೆ ಒಂದು ಸಂಬಂಧವನ್ನು ಹೊಂದಿದ್ದಾರೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಅವರ ಬಗ್ಗೆ ಇವರ ಗಮನ ಸಂಪೂರ್ಣವಾಗಿದೆ. ಇದರಿಂದ ನಿಮಗೆ ಕೆಲವು ಬಾರಿ ನೋವು ಕೂಡ ಉಂಟಾಗಿದೆ, ಸತ್ಯದ ಅರಿವಾಗಿದೆ, ಆದರೂ ಏನು ಮಾಡ್ಕೊಳಕ್ ಆಗ್ತಾ ಇಲ್ಲ ಅನ್ನುವ ರೀತಿಲಿ ಒದ್ದಾಡ್ತಾ ಇದ್ದೀರಿ, ಒಳೊಳಗೆ ವೇದನೆಯನ್ನು ಅನುಭವಿಸ್ತಾ ಇದ್ದೀರಿ, ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ನಿಮ್ಮ ಬೆಲೆ ತಿಳಿಯುವ ಸಮಯ ಬರುತ್ತದೆ ಅನ್ನುವ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಖಂಡಿತವಾಗಿಯೂ ಸಿದ್ಧವಾಗಿದೆ. ಖಂಡಿತ ನಿಮ್ಮ ಪ್ರಾರ್ಥನೆ ಆಗಿರ್ಬೋದು, ನಿಮ್ಮ ಸೇವೆ ಆಗಿರ್ಬೋದು, ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ.
ಕೆಲವರು ಫಿಸಿಕಲ್ ಬ್ಯೂಟಿ ಹಿಂದೆ ಹೋಗಿದಾರಲ್ಲ, ಅವರು ಮರಳಿ ನಿಮ್ಮ ಹತ್ರ ಬಂದೇ ಬರ್ತಾರೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ಪ್ರಕಾರ ನಿಮ್ಮ ಫಿಸಿಕಲ್ ಬ್ಯೂಟಿಯನ್ನು ನೋಡಿ ಯಾರು ನಿಮ್ಮ ಜೊತೆಗಿದ್ದಾರೆ ಅಂತೇಳಿ ನಿಮ್ಗೆ ಈಗಾಗಲೇ ಗೊತ್ತಾಗ್ತಾ ಇದೆ. ನಿಮ್ಮಿಂದ ಅವ್ರಿಗೆ ಏನೋ ಸಿಗ್ತಾ ಇದೆ ಅನ್ನೋ ಕಾರಣಕ್ಕೆ ಅವ್ರು ನಿಮ್ಮ ಜೊತೆಗಿದ್ದಾರೆ, ಇದೆ ಲಾಭ ಇದೆ ಅನ್ನೋ ಕಾರಣಕ್ಕೆ ಅವ್ರು ನಿಮ್ಮ ಜೊತೆಗಿದ್ದಾರೆ ಅನ್ನುವ ರೀತಿಲಿ ಈಗ ನಿಮಗೆ ಸತ್ಯದ ಅರಿವಾಗಿದೆ. ಅದರಿಂದ ನೀವು ಕೆಲವು ನಿರ್ಧಾರಗಳನ್ನು ಬಿಗಿಯಾದ ರೀತಿಲಿ ತಗೊಳ್ಬೇಕು, ಅಂದರೆ ದೃಢವಾದ ದೃಢವಾದ ರೀತಿಯಲ್ಲಿ ತಗೊಳ್ಬೇಕು. ಅಂದರೆ ಹಿಂದೆ ಸರಿತಿರೋ ಇಲ್ಲ ಮುಂದುವರಿತಿರೋ ಇಲ್ಲ ಅಂದರೆ ಕೆಲವು ವಿಚಾರಗಳಲ್ಲಿ ಮಾತಾಡಿ ಸರಿಪಡಿಸ್ಕೊಳ್ತಿರೋ ಅದು ನಿಮಗೆ ಬಿಟ್ಟ ವಿಚಾರ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವೊಂದು ಸುಧಾರಣೆಯನ್ನು ತಂದುಕೊಳ್ಳುವಂತಹ ಸಮಯ ಬಂದಿದೆ. ಈ ಸಮಯದಲ್ಲಿ ನಿರ್ಧಾರವನ್ನು ತಗೊಳ್ಳಿ, ಇದು ಬಿಟ್ಟರೆ ಮತ್ತೆ ಮುಂದೆ ಒಳ್ಳೆಯ ಸಮಯ ಸಿಗೋದಿಲ್ಲ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾರೆಲ್ಲ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಫಿಸಿಕಲ್ ಬ್ಯೂಟಿಗಾಗಿರ್ಬೋದು, ಇಲ್ಲ ನಿಮ್ಮ ಹತ್ರ ಇರೋ ಯಾವುದೋ ಒಂದು ಸಂಪತ್ತಿಗಾಗಿರ್ಬೋದು, ನಿಮ್ಮನ್ನು ಇಷ್ಟಪಟ್ಟು ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ಜೊತೆಗಿರುವ ನಾಟಕವನ್ನು ಮಾಡ್ತಾ ಇದ್ದಾರೋ ಅದರ ಗಮನ ನಿಮಗೆ ಬಂದಿದೆಯೋ ಆ ವಿಚಾರದಲ್ಲಿ ಒಂದು ತೀರ್ಮಾನಕ್ಕೆ ಬರಬೇಕು ಅನ್ನುವ ಮೆಸೇಜ್ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದು ನಿಮ್ಮ ಮುಂದಿನ ಜೀವನಕ್ಕೂ ಭವಿಷ್ಯಕ್ಕೂ ಒಳಿತುಂಟಾಗತ್ತೆ, ಇಲ್ಲ ಅಂದರೆ ಕಷ್ಟಗಳನ್ನು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಎಲ್ಲರೂ ಇದೇ ರೀತಿ ಇಲ್ಲ ಅಂತಲೂ ಕೂಡ ಬರ್ತಾ ಇದೆ. ಅಂದರೆ ಕೆಲವರು ನಿಮ್ಮ ಬಗ್ಗೆ, ನಿಮ್ಮ ಒಳಿತಿನ ಬಗ್ಗೆ, ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಆಗಿರ್ಬೋದು, ನಿಮ್ಮ ಸುಂದರ ಮನಸ್ಸಿನ ಬಗ್ಗೆ ಕೂಡ ಯೋಚನೆ ಮಾಡೋರು ಇದ್ದಾರೆ. ಫಿಸಿಕಲ್ ಬ್ಯೂಟಿಗಾಗಿ ಅಲ್ಲ, ನಿಮ್ಮ ಅಂತರಾತ್ಮವನ್ನು, ನಿಮ್ಮ ಅಂತರಾತ್ಮದ ಶುದ್ಧತೆಯನ್ನು ಕೂಡ ನೋಡಿ ನಿಮ್ಮನ್ನು ಪ್ರೀತಿ ಮಾಡೋರು ಕೂಡ ನಿಮ್ಮ ಸುತ್ತ ಇದ್ದಾರೆ. ಅಂಥವ್ರನ್ನ ಗುರುತಿಸಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಈಗ ನಿರ್ಧಾರ ತೆಗೆದುಕೊಳ್ಳುವ ಸಮಯ ನಿಮ್ಮದಾಗಿದೆ. ಯಾವುದು ಒಳ್ಳೆಯದು, ಯಾವುದನ್ನು ಹತ್ತಿರ ಇಟ್ಕೊಳ್ಬೇಕು, ಯಾವುದು ಕೆಟ್ಟದು, ಯಾವುದನ್ನು ದೂರ ಇಟ್ಕೊಳ್ಬೇಕು ಅನ್ನೋ ರೀತಿಲಿ ನೀವೀಗ ನಿರ್ಧಾರ ಮಾಡ್ಬೋದು. ಅಂದರೆ ಸ್ವಯಂ ನಿಮ್ಮ ಬಳಿ ಸ್ವಯಂ ನಿಮ್ಮನ್ನು ನೀವು ಜಡ್ಜ್ ಮಾಡ್ಕೊಳ್ಬೋದು. ಅಂದರೆ ಅಂಥ ಸಮಯ ಈ ಸಮಯದಲ್ಲಿ ಬಂದಿದೆ. ಕೆಲವು ಸತ್ಯದ ಅರಿವುಗಳು ನಿಮಗೆ ಉಂಟಾಗಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಒಂದು ನಿರ್ಧಾರಕ್ಕೆ ಬನ್ನಿ. ಕೆಲವರಿಂದ ಕೆಲವು ಸಂಬಂಧಗಳಿಂದ ಹೊರಗೆ ಬನ್ನಿ, ಇಲ್ಲ ಕೆಲವು ಸಂಬಂಧಗಳನ್ನು ನಿಮ್ಮ ಜೀವನದಲ್ಲಿ ತಂದುಕೊಳ್ಳಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಪೂರ್ಣ ರೀತಿಯಲ್ಲಿ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಯಾವ ರೀತಿ ಮೆಸೇಜನ್ನು ಕೊಡುತ್ತೋ ಅದಕ್ಕೆ ಸಮರ್ಪಣಾ ಭಾವದಿಂದ ಶರಣಾಗಿ ಅನ್ನುವ ರೀತಿಯಲ್ಲಿ ಬಾಬಾ ಮೆಸೇಜ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾನು ನಿಮ್ಮ ಜೊತೆಗೆ ಸದಾ ಇದ್ದೀನಿ, ನಿಮ್ಮ ಒಳ್ಳೆಯ ಉದ್ದೇಶದ ನಿರ್ಧಾರಗಳೊಂದಿಗೆ ನಾನು ಯಾವಾಗಲೂ ಇರ್ತೀನಿ ಅನ್ನೋ ಮೆಸೇಜನ್ನು ಕೂಡ ಕೊಡ್ತಾ ಇದ್ದಾರೆ. ಈಗಾಗಲೇ ನಿಮಗೆ ಈಗಾಗಲೇ ನಿಮಗೆ ಇದರ ಅನುಭವ ಆಗಿದೆ ಅನ್ನುವ ರೀತಿಲಿ ವಾಸ್ತವ ರಿಸಲ್ಟ್ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಈ ಸಮಯದಲ್ಲಿ ನೀವು ಮಾತಾಡಿಕೊಂಡು ಸರಿಯಾದ ತೀರ್ಮಾನಕ್ಕೆ ಬನ್ನಿ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಎಂತಹ ಜನರನ್ನು ನಿಮ್ಮ ಬಳಿ ಇಟ್ಕೊಳ್ಬೇಕು, ಎಂತಹ ಜನರನ್ನು ನಿಮ್ಮಿಂದ ದೂರ ಮಾಡಬೇಕು ಅನ್ನುವ ನಿರ್ಧಾರ ಸ್ವಯಂ ನೀವೇ ಮಾಡಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಮೊದಲು ನೀವು ಜೀವಿಸಿ, ಇನ್ನೊಬ್ಬರಿಗಾಗಿ ನೀವು ಸದಾ ಜೀವಿಸುವಂತಾಗುತ್ತದೆ. ಇಲ್ಲ ಅಂದರೆ ನೀವೇ ಸತ್ತು ಹೋಗ್ಬಿಡ್ತೀರ. ಒಳೊಳಗೆ ನೀವೇ ಕುಗ್ಗಿ ಸತ್ತು ಹೋದಾಗ ನೀವು ಇನ್ನೊಬ್ಬರಿಗಾಗಿ ಜೀವಿಸೋದು ಇಲ್ಲ, ಇನ್ನೊಬ್ಬರು ನಿಮಗಾಗಿ ಜೀವಿಸೋದು ಇಲ್ಲ, ಹಾಗಾಗ್ಬಿಡುತ್ತೆ. ಹಾಗಾಗಿ ಕೆಲವು ಸತ್ಯಗಳನ್ನು ಅರ್ಥ ಮಾಡಿಕೊಂಡು ಯಾರ ಜೊತೆಗಿರಬೇಕು, ಯಾರನ್ನು ಹೊರಗೆ ಹಾಕಬೇಕು, ಯಾರ ಜೊತೆಯಿಂದ ಹೊರಗೆ ಬರಬೇಕು ಅನ್ನೋ ನಿರ್ಧಾರವನ್ನು ತಗೊಳ್ಳಿ. ಇದು ಸರಿಯಾದ ಸಮಯ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅದು ಯಾವುದೇ ರೀತಿ ಸಂಬಂಧಗಳಾಗಿರ್ಬೋದು, ಕೆಲವೊಂದು ಸಾರಿ ಆ ಸಂಬಂಧಗಳಲ್ಲಿ ಕೆಲವು ವಿಚಾರಗಳು ಸರಿ ಇಲ್ಲ ಅಂತೇಳಿ ಅನಿಸ್ತಾ ಇದೆ, ಅಂಥವರಿಂದ ದೂರವೇ ಇರಿ ಎನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅವರನ್ನು ನಿಮ್ಮ ಜೀವನದಿಂದ ಹೊರಹಾಕಿ, ಹಾಗೆ ನೀವೇ ಹೊರಗಡೆ ಬಂದ್ಬಿಡಿ. ಕೆಲವರ ಪ್ರೀತಿಯನ್ನಾಗಿರ್ಬೋದು, ಕೆಲವರು ನಿಮ್ಮ ಮೇಲಿಟ್ಟಿರುವ ನಂಬಿಕೆ ಆಗಿರ್ಬೋದು, ನಿಮ್ಮ ಅಂತರಾತ್ಮವನ್ನು ಅರ್ಥ ಮಾಡಿಕೊಂಡು ನಿಮಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತಾ ಇರ್ತಾರಲ್ಲ, ಸದಾ ನಿಮ್ಮಿಂದ ಏನೂ ಅವ್ರಿಗೆ ಸಿಗ್ತಾ ಇರಲ್ಲ, ಆದರೂ ಕೂಡ ಅವರು ನಿಮಗೆ ಒಳ್ಳೇದಾಗಬೇಕು ಅಂತೇಳಿ ಸದಾ ಚಿಂತಿಸ್ತಾ ಇರ್ತಾರೆ. ಅಂಥವರನ್ನು ಸದಾ ನಿಮ್ಮ ಜೊತೆಗೆ ಇಟ್ಕೊಳ್ಳಿ. ಇಲ್ಲಿಯ ಬ್ಲೆಸ್ಸಿಂಗ್ ಇದೆಯಲ್ಲ, ಅದು ಯಾವಾಗಲೂ ಕೂಡ ನಿಮಗೆ ಒಂದು ರಕ್ಷಣೆ ಮಾಡ್ತಾ ಇರುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ. ಯಾವುದೇ ರೀತಿ ಸಂಬಂಧಗಳಲ್ಲಾಗಿರ್ಬೋದು, ಅದರಲ್ಲಿ ಒಂದು ಕುಳಿತುಕೊಂಡು ಒಂದು ಮಾತುಕತೆಯನ್ನು ಮಾಡಿ ಕೆಲವು ಸಂಬಂಧಗಳನ್ನು ಸುಧಾರಣೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಆ ಸಂಬಂಧಗಳು ಸುಧಾರಿಸೋದೇ ಇಲ್ಲ ಅನ್ನೋದಾದರೆ ಅದರಿಂದ ಹೊರಗೆ ಬನ್ನಿ ಅನ್ನುವ ರೀತಿಯಲ್ಲಿ ಮೆಸೇಜ್ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಇದೇ ತೀರ್ಮಾನವನ್ನು ಮಾಡಿದರೆ, ಹಾಗಾಗಿ ಬಾಬಾ ನಿಮಗೆ ಇಲ್ಲಿ ಇದೇ ರೀತಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ಪಾಸ್ಟಲ್ಲಿ ತುಂಬ ನೋವು, ಹಿಂಸೆ, ನಿಂದನೆಗಳನ್ನು ಕೆಲವರಿಂದ ಅನುಭವಿಸಿದಿರ, ಅಂಥ ಸಂಬಂಧಗಳಿಂದ ಹೊರಗೆ ಬರಬೇಕು ಅಂತೇಳಿ ತೀರ್ಮಾನ ಮಾಡಿದರೆ ಖಂಡಿತವಾಗಿ ಅದು ನಿಮ್ಮ ಆತ್ಮಸಾಕ್ಷಿ ಸರಿಯಾದ ಪ್ರೇರಣೆಯನ್ನು ನೀಡ್ತಾ ಇದ್ದರೆ ಖಂಡಿತವಾಗಿಯೂ ಅಂಥ ಸಂಬಂಧದಿಂದ ಹೊರಗೆ ಬಂದು ಜೀವಿಸಿ ಎನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾಕಂದರೆ ನೀವು ಆ ವಿಚಾರಗಳಲ್ಲಿ ಈಗಾಗಲೇ ತೀರ್ಮಾನವನ್ನು ತಗೊಂಡಿದ್ದೀರಾ, ಅದಕ್ಕೆ ಬಾಬಾ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಕೂಡ ನಿಮಗಾಗಿ ಜೀವಿಸಿ ಎನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇಲ್ಲ ಅಂದರೆ ಕೆಲವು ಸಂಬಂಧಗಳ ಜೊತೆ ಕುಳಿತುಕೊಂಡು ಮಾತಾಡಿ ಸರಿಪಡಿಸ್ಕೊಳ್ಳೋದಾದರೆ ಸರಿಪಡಿಸ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಕೂಡ ಮೆಸೇಜ್ ಬರ್ತಾ ಇದೆ. ಅಂದರೆ ನಕಾರಾತ್ಮಕವಾಗಿ ಸದಾ ಚಿಂತಿಸ್ತಾ ಇರಬೇಡ, ಸಕಾರಾತ್ಮಕವಾಗಿ ಚಿಂತಿಸ್ತಾ ಕೆಲವು ಬದಲಾವಣೆಯನ್ನು ನೀನೇ ನಿನ್ನ ಜೀವನದಲ್ಲಿ ತಂದುಕೋ, ನಾನು ನಿನ್ನ ಜೊತೆಗಿರ್ತೀನಿ ಅನ್ನೋ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಕಂಡು ಒಂದು ಸುಧಾರಣೆಯನ್ನು ತಂದುಕೊಳ್ಳುವ ಸಮಯ ಇದೇ ಆಗಿದೆ. ಹಾಗಾಗಿ ಒಂದು ಅವಕಾಶವನ್ನು ಕೊಟ್ಟು, ಒಂದು ಕ್ಷಮೆಯನ್ನು ಕೊಟ್ಟು ಕೆಲವು ಸಂಬಂಧಗಳ ಜೊತೆ ಕುಳಿತುಕೊಂಡು ಸರಿ ಮಾಡ್ಕೋ ಆ ಸಂಬಂಧಗಳನ್ನು, ತೀರ್ಮಾನ ತಗೋ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ನೀವು ಮಾಡ್ತಾ ಇರುವ ಅನೇಕ ರೀತಿಯ ಸೇವೆಗಳಿಂದ, ಅದು ದಾನ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಇನ್ನು ಪ್ರಾಣಿ ಪಕ್ಷಿಗಳ ಸೇವೆ, ನಿಸ್ಸಹಾಯಕರ ಸೇವೆ, ಇವೆಲ್ಲದಕ್ಕೂ ಕೂಡ ಒಂದು ಅರ್ಥ ಸಿಗುವಂಥ ಸಮಯವೇ ಇದಾಗಿದೆ. ಇವೆಲ್ಲದರ ಫಲವೆಂಬಂತೆ ನಿಮ್ಮ ಜೀವನದಲ್ಲಿ ದೈವಿ ಶಕ್ತಿಗಳ ಕೃಪೆ ನಿಮ್ಮ ಮೇಲೆ ಹೇರಳವಾಗಿ ಈ ಸಮಯದಲ್ಲಿ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಪರಿಣಾಮಕಾರಿಯಾದ ಒಂದು ಒಳ್ಳೆಯ ಗೆಲುವು ಸಿಗಲು ಹೊರಟಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿಯ ಪ್ರಾರ್ಥನೆಯನ್ನು ಮಾಡಿದ್ರೋ ಅದಕ್ಕೆ ತಕ್ಕ ಹಾಗೆ ಬಾಬಾರವರಿಂದ ಮೆಸೇಜ್ ಬರ್ತಾ ಇದೆ. ನಿಮ್ಮ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೀನಿ, ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ಕೂಡ ತರ್ತಾ ಇದ್ದೀನಿ. ಅದಕ್ಕೆ ತಕ್ಕ ಹಾಗೆ ನೀವು ಯಾವ ರೀತಿಯ ಒಂದು ಸಂಕಲ್ಪವನ್ನು ಮಾಡಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರೋ ಆ ಪ್ರಾರ್ಥನೆಗೆ ಫಲವನ್ನು ನಾನು ಆದಷ್ಟು ಬೇಗನೆ ಕೊಡ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಸದಾ ಸಕಾರಾತ್ಮಕವಾಗಿ ಚಿಂತಿಸಿ ಸಕಾರಾತ್ಮಕ ಪರಿವರ್ತನೆಗಳನ್ನು ತಂದುಕೊಳ್ಳುವ ಪ್ರಯತ್ನವನ್ನು ಮಾಡಿ, ಆ ಪ್ರಯತ್ನದ ಜೊತೆ ನಾನು ಇರ್ತೀನಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಗುರುವಿನ ಕೃಪೆಯಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ನಿಮ್ಮ ಒಂದು ವಿಶ್ವಾಸ ಆಗಿರ್ಬೋದು, ನಿಸ್ವಾರ್ಥ ಪ್ರೇಮ ಆಗಿರ್ಬೋದು, ಶ್ರದ್ಧೆ ಆಗಿರ್ಬೋದು, ಖಂಡಿತವಾಗಿಯೂ ನಿಮ್ಮ ಜೀವನದ ಒಂದು ಬೆಳವಣಿಗೆಗೆ, ಉತ್ತಮ ದಿನಗಳಿಗೆ ಕಾರಣವಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಒಂದು ಒಳ್ಳೆಯ ಬದಲಾವಣೆಯನ್ನು ಕಾಣೋದ್ರ ಜೊತೆಗೆ ನಿಮ್ಮ ಮಕ್ಕಳ ಅಭಿವೃದ್ಧಿಯನ್ನು ಕೂಡ ಕಾಣ್ತೀರಾ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಅಂತ್ಯ ಖಂಡಿತವಾಗಿಯೂ ನಾನು ಮಾಡ್ತಾ ಇದ್ದೀನಿ ಅನ್ನುವ ರೀತಿಲಿ ಕೂಡ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಅತ್ಯಾಕರ್ಷಕವಾಗಿ ನೀವು ನಿಮ್ಮ ಕಡೆ ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ಜೀವನ ವೇಗವಾಗಿ ಒಂದು ಬದಲಾವಣೆಯನ್ನು ಹೊಂದುತ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ನಿಮ್ಮನ್ನು ಕಡೆಗಣಿಸಿ ಅವಮಾನಿಸಿದ್ರಲ್ಲ, ನೀವು ಅವರೆಲ್ಲರೂ ಕೂಡ ನಿಮ್ಮ ಜೀವನದಲ್ಲಿ ಬರಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ಆದರೆ ನೀವೇ ಮೌನವಾಗಿಬಿಟ್ಟಿದ್ದೀರಾ, ಸೌಮ್ಯವಾಗಿಬಿಟ್ಟಿದ್ದೀರಾ ಬಿಟ್ಟಿದ್ದೀರಾ ಜೀವನದಲ್ಲಿ. ಯಾವ ಅಂದರೆ ಜೀವನದಲ್ಲಿ ಯಾವುದು ಬೇಡ, ಎಷ್ಟರ ಮಟ್ಟಿಗೆ ನಾನಿರಬೇಕು ಈ ಪ್ರಕೃತಿಯೊಂದಿಗೆ, ಈ ದೇವರೊಂದಿಗೆ, ಗುರುವಿನ ಸೇವೆಯೊಂದಿಗೆ, ಒಂದು ಒಳ್ಳೆಯ ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ಇಂಥ ಒಳ್ಳೆಯ ಕರ್ಮಗಳ ಉದ್ದೇಶದೊಳಗೆ ನಾನು ನನ್ನ ಪಯಣವನ್ನು ಒಂದು ಆಧ್ಯಾತ್ಮಿಕವಾಗಿ ಮುಂದುವರಿಸೋಣ. ಅದು ಬಿಟ್ಟು ಮತ್ತೆ ಆ ಹಿಂದೆ ಏನು ನರಕ ಅನುಭವಿಸಿದ್ನಲ್ಲ ಅಂಥ ಜನರ ಮಧ್ಯೆ ಮತ್ತೆ ಅಲ್ಲಿಗೆ ಹೋಗೋದು ಬೇಡ. ಹಾಗಾಗಿ ಹಾಗಾಗಿ ಯಾರನ್ನ ಎಷ್ಟರ ಮಟ್ಟಿಗೆ ನಂಬಬೇಕೋ ಅದೇ ರೀತಿ ನಂಬೋಣ. ನನ್ನ ಕರ್ಮದ ಉದ್ದೇಶ ಸರಿ ಇದ್ದರೆ ಖಂಡಿತವಾಗಿ ಆ ಗುರುವು, ಆ ದೇವರು ನನಗೆ ಫಲವನ್ನು ಕೊಟ್ಟೇ ಕೊಡ್ತಾರೆ ಅನ್ನುವ ರೀತಿಯಲ್ಲಿ ನೀವು ಒಂದು ಒಳ್ಳೆಯ ಭಾವನೆಯೊಂದಿಗೆ ನಿಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀರಾ. ಹಾಗಾಗಿ ಪರಿವರ್ತನೆಗಳನ್ನು ಕಾಣ್ತಾ ಇದ್ದೀರಾ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಕೆಲವರು ನೀವು ಬಾಬಾರವರಲ್ಲಿ ಒಂದು ಸಂಕಲ್ಪವನ್ನು ಮಾಡಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ರಿ, ಅದಕ್ಕೆ ತಕ್ಕ ಹಾಗೆ ಕುಟುಂಬದಲ್ಲಿ ಕೆಲವು ಬದಲಾವಣೆಯನ್ನು ಕಂಡಿದ್ದೀರಾ. ನೀವು ನಿರೀಕ್ಷೆ ಮಾಡಿದಂತೆ ಬಾಬಾ ನಿಮ್ಮ ಜೀವನದಲ್ಲಿ ಸಂತೋಷದ ಕ್ಷಣಗಳನ್ನು ತುಂಬಿಸಿದ್ದಾರೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ಗಂಡ ನಿಮ್ಮಿಂದ ಸ್ವಲ್ಪ ದಿನ ದೂರ ಆಗಿದ್ರು, ಅವ್ರು ಬರಬೇಕು ಅಂತೇಳಿ ನೀವು ಬಹಳವಾಗಿ ಬಾಬಾರಲ್ಲಿ ಪ್ರಾರ್ಥನೆಯನ್ನು ಇಟ್ಟಿದ್ರಿ. ಈ ಸಮಯದಲ್ಲಿ ನಿಮ್ಮ ಜೊತೆಗಿದ್ದಾರೆ. ಆ ಸಂತೋಷದ ಕ್ಷಣಗಳನ್ನು ನೀವು ಅನುಭವಿಸ್ತಾ ಇದ್ದೀರಿ. ಈ ಪರಿವರ್ತನೆಯನ್ನು ಕಂಡು ನೀವು ತುಂಬ ಖುಷಿಯಾಗಿದ್ದೀರಾ, ಬಾಬಾರವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಒಂದು ಕೆಟ್ಟ ಸಮಯ ದೂರವಾಗಿದೆ. ಈ ಸಮಯದಲ್ಲಿ ಒಳ್ಳೆಯ ದಿನಗಳನ್ನು, ಒಳ್ಳೆಯ ಸಮಯವನ್ನು ಬಾಬಾರವರ ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ನಿಮಗೆ ಸಿಕ್ಕಿದೆ, ಅದನ್ನು ಅನುಭವಿಸ್ತಾ ಇದ್ದೀರಾ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ಹಾಗೆ ಕೆಲವು ವಿಚಾರಗಳಿಗಾಗಿರ್ಬೋದು, ಕೆಲವು ವ್ಯಕ್ತಿಗಳಿಗಾಗಿರ್ಬೋದು, ಕೆಲವು ಸಂಬಂಧಗಳಿಗಾಗಿರ್ಬೋದು, ಕೆಲವು ಎಂಥದ್ದೇ ನಕಾರಾತ್ಮಕತೆಯ ದೃಷ್ಟಿ ದೋಷಕ್ಕಾಗಿರ್ಬೋದು ನೀವು ಹೆದರುವ ಅವಶ್ಯಕತೆ ಇಲ್ಲ. ನೀವು ಧೈರ್ಯವಾಗಿರಿ, ಸದಾ ಸಕಾರಾತ್ಮಕವಾಗಿ ಚಿಂತಿಸಿ. ಆ ಚಿಂತನೆಯಲ್ಲೇ ನಾನು ಸದಾ ನಿಮ್ಮ ಜೊತೆಗೆ ಇರ್ತೀನಿ ಅನ್ನುವ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ದೃಢ ವಿಶ್ವಾಸದಿಂದ ಮುಂದೆ ಹೋಗಿ ಏನು ಮಾಡಬೇಕು ಅಂತ ಹೇಳಿ ನೀವು ಅಂದ್ಕೊಂಡಿದ್ರೋ ಆ ವಿಚಾರಗಳನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಮುಂದುವರಿರಿ. ಖಂಡಿತವಾಗಿಯೂ ಈ ಜೀವನದಲ್ಲಿ ಏನೋ ಒಂದು ಕಳ್ಕೊಂಡ ಅನುಭವ ಆಗ್ತಾ ಇರ್ಬೋದು, ಇಲ್ಲ ಅದು ಸಿಗ್ತಾ ಇಲ್ಲ ಅಂತ ಹೇಳಿ ಅನುಭವ ಆಗ್ತಾ ಇರ್ಬೋದು, ಇಲ್ಲ ನನಗೆ ಯಾಕೆ ಈ ರೀತಿ ಕಷ್ಟ ಸಮಸ್ಯೆಗಳು ಕಾಡ್ತಾ ಇದ್ದಾವೆ ಅಂತೇಳಿ ಅನುಭವ ಆಗ್ತಾ ಇರ್ಬೋದು. ಆದರೆ ಬಾಬಾ ನಿಮಗೆ ಒಂದು ವಿಶೇಷವಾದ ಪರಿವರ್ತನೆಯನ್ನು ತಂದು ಕೊಡ್ತಾರೆ. ಅಂದರೆ ಈ ಸಮಯದಲ್ಲಿ ಬಾಬಾರವರ ಗಮನ ನಮ್ಮ ಮೇಲಿದೆ ಅಂದರೆ ನಾವ್ಯಾಕೆ ಈ ಕಷ್ಟ ದುಃಖ ಸಮಸ್ಯೆಗಳನ್ನು ಅನುಭವಿಸ್ಬೇಕು, ಶತ್ರುಗಳ ಷಡ್ಯಂತ್ರವನ್ನು ಅನುಭವಿಸ್ಬೇಕು, ಬಾಬಾರವರು ಹಾಗಾದರೆ ನಮ್ಮನ್ನು ಕಾಪಾಡಬಹುದಲ್ವಾ ಅನ್ನೋ ರೀತಿಲಿ ನೀವು ಅಂತೀರಾ. ಆದರೆ ಕರ್ಮಕ್ಕೆ ಅನುಸಾರವಾಗಿ ಫಲ ಅನುಭವಿಸಲೇಬೇಕು. ನಾವು ಬೇವಿನ ಮರದ ಬೀಜವನ್ನು ಬಿತ್ತಿ ಮಾವಿನ ಹಣ್ಣನ್ನು ಕೇಳಿದರೆ ಆಗೋದಿಲ್ಲ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ನಿಮ್ಮಿಂದ ಆದ ತಪ್ಪುಗಳಾಗಿರ್ಬೋದು, ಅದು ಹಿಂದಿನ ದಿನಗಳಲ್ಲಾಗಿರ್ಬೋದು, ಇಲ್ಲವೇ ಹಿಂದಿನ ಜನ್ಮದಲ್ಲಾಗಿರ್ಬೋದು, ಅದು ಸಂಚಿತ ಕರ್ಮದ ಹೆಸರಲ್ಲಿ ನೀವು ಈ ಸಮಯದಲ್ಲಿ ಒಂದು ಕೆಟ್ಟ ಅನುಭವದ ರೀತಿಯಲ್ಲಿ ಅದನ್ನು ಅನುಭವಿಸ್ತಾ ಇದ್ದೀರಾ. ಅದನ್ನು ನೀವು ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಅನುಭವಿಸಿದಾಗ, ಹೌದು ನಾನು ಯಾರಿಗೆ ಏನು ಮಾಡಿದ್ದೇನೋ ಆ ರೀತಿಯಲ್ಲಿ ನಾನೀಗ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀನಿ, ಖಂಡಿತವಾಗಿಯೂ ಇದನ್ನು ನಾನು ಒಂದು ಒಳ್ಳೆಯ ಉದ್ದೇಶದಿಂದ ಕಳ್ಕೊಳ್ತೀನಿ ಅಂಥೇಳಿ ನೀವು ಒಂದು ಒಳ್ಳೆಯ ಉದ್ದೇಶದಿಂದ ಈ ಸಮಯದಲ್ಲಿ ಸಾಕ್ತಾ ಇದ್ದೀರಾ. ಪ್ರಶ್ನೆಯನ್ನು ಮಾಡೋದು ಬಿಟ್ಟು ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ನೀವು ಕೊಟ್ಟದ್ದೇ ನಿಮಗೆ ಮರಳಿ ಸಿಗ್ತಾ ಇರುತ್ತೆ ಅನ್ನೋದು ಅನುಭವ ನಿಮಗಾಗಿದೆ. ಹಾಗಾಗಿ ನೀವು ಜೀವನದಲ್ಲಿ ಈಗ ಅಂದ್ಕೊಂಡಿದ್ದೀರಾ, ಈ ರೀತಿ ಪರಿವರ್ತನೆಗಳನ್ನು ಕಂಡುಕೊಂಡಿದ್ದೀರಾ. ಹಾಗಾಗಿ ಬಾಬಾ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಕೂಡ್ತಾ ಇದ್ದಾರೆ.
ಅಂದರೆ ನಿಮ್ಮ ಜೀವನದಲ್ಲಿರುವ ಕೆಟ್ಟದನ್ನು ಮೈನಸ್ ಮಾಡ್ಕೊಳ್ಳೋಕ್ಕೆ ದಾರಿ ತೋರಿಸ್ತಾ ಇದ್ದಾರೆ, ಹಾಗೆ ಅದನ್ನು ಕೂಡಿಸ್ಕೊಳ್ಳಿಕ್ಕೂ ಕೂಡ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಇದರಿಂದ ನಿಮ್ಮ ಪುಣ್ಯ ವೃದ್ಧಿ ಆಗುತ್ತೆ. ಹಾಗೆ ನಿಮ್ಮ ಮುಂದಿನ ದಿನಗಳಲ್ಲಿ ನೀವು ಒಂದು ಒಳಿತನ್ನು ಕಾಣ್ತೀರಾ. ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಮಾಡ್ತಾ ಹೋದಷ್ಟು ನಿಮ್ಮ ಜೀವನದಲ್ಲಿ ಏಳ್ಗತಿಯನ್ನು, ಉದ್ಧಾರವನ್ನು, ಉನ್ನತಿಯ ಒಳ್ಳೆಯ ದಿನಗಳನ್ನು ಕಾಣ್ತಾ ಹೋಗ್ತೀರಾ, ಒಳ್ಳೆಯ ಕ್ಷಣಗಳನ್ನು ಅನುಭವಿಸ್ತೀರಾ. ಹಾಗೆ ನಿಮ್ಮ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿರುವ ಅನುಭವವನ್ನು ನೀವು ಅನುಭವಿಸ್ತೀರಾ. ಅಂದರೆ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ, ಆ ದೃಷ್ಟಿಯಲ್ಲಿ ನೀವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಬಾಬಾ ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ಸಿಗುವಂತಹ ಪರಿವರ್ತನೆಗಳನ್ನು ಖಂಡಿತವಾಗಿ ತಂದುಕೊಡ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅವರೇ ನಿಮಗೆ ಈ ಸಮಯದಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾರೋ ನಿಮ್ಮ ಜೀವನವನ್ನು ಆಕಸ್ಮಿಕವಾಗಿ ಪ್ರವೇಶ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಅನ್ಕೊಳ್ಬೋದು, ಆಕಸ್ಮಿಕ ಅಂತೇಳಿ ನೀವು ಅನ್ಕೊಳ್ಬೋದು. ಅದು ನಿಮ್ಮ ಕರ್ಮಕ್ಕೆ ಸಿಕ್ಕ ಫಲವಾಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಅವರಿಂದ ಒಂದು ಸಹಾಯವನ್ನು ಪಡ್ಕೊಳ್ತೀರಾ, ಹಾಗೆ ಒಳ್ಳೆಯ ದಿನಗಳನ್ನು ಕೂಡ ನೀವು ಒಳ್ಳೆಯ ಕ್ಷಣಗಳನ್ನು ಕೂಡ ಹಂಚ್ಕೊಳ್ತೀರಾ. ಅದು ಶಾಶ್ವತವಾಗಿ ನಿಮಗೆ ಜೀವನದಲ್ಲಿ ನೆನಪಿರುತ್ತೆ. ಹಾಗೆ ಆ ಸಂತೋಷದ ದಿನಗಳೊಂದಿಗೆ ನೀವು ಜೀವನ ಸಾಗಿಸ್ತೀರಾ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಬಯಸಿದ್ದಕ್ಕಿಂತ ಹೆಚ್ಚೇ ಹೊಸ ತಿರುವು ನೀಡಲು ಹೊರಟಿದ್ದಾರೆ ಬಾಬಾ. ಅಂದರೆ ಹೊಸ ಅಧ್ಯಾಯ ನಿಮ್ಮ ಜೀವನದಲ್ಲಿ ಶುರುವಾಗ್ತಾ ಇದೆ. ಇದರಿಂದ ಮುಂದಿನ ಜೀವನವನ್ನು ಒಂದು ಅರ್ಥಪೂರ್ಣ ರೀತಿಯಲ್ಲಿ ನೀವು ಕಂಡುಕೊಳ್ತೀರಾ. ಇದಕ್ಕೆಲ್ಲ ಕಾರಣ ನೀವು ಗುರುವಿನಲ್ಲಿ ಶರಣಾಗಿರುವುದು. ನಿಮ್ಮ ಶರಣಾಗತಿಯ ಭಾವವನ್ನು, ಅಂದರೆ ಕೃತಜ್ಞತಾ ಭಾವವನ್ನು, ಭಕ್ತಿಯ ಭಾವವನ್ನು ಬಾಬಾ ಮೆಚ್ಕೊಂಡಿದ್ದಾರೆ. ಹಾಗಾಗಿ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ಅವರು ನಿಮ್ಮ ಜೀವನದಲ್ಲಿ ಮತ್ತಷ್ಟು ಖುಷಿಯನ್ನು ತುಂಬಿಸಲು ಪ್ರಯತ್ನಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಅಡ್ಡಿ ಆತಂಕಗಳನ್ನಾಗಿರ್ಬೋದು, ಅವು ನಕಾರಾತ್ಮಕತೆಯ ಜನರನ್ನಾಗಿರ್ಬೋದು, ನಕಾರಾತ್ಮಕ ವಿಚಾರಗಳನ್ನಾಗಿರ್ಬೋದು ಹೊರಹಾಕಲು ಪ್ರಯತ್ನಿಸ್ತಾ ಇದ್ದಾರೆ. ನಿಮ್ಮ ಅಂತರಾತ್ಮದ ಮೂಲಕ ನಿಮ್ಮ ಆತ್ಮಸಾಕ್ಷಿಯನ್ನು ಜಾಗೃತಗೊಳಿಸ್ತಾ ಇದ್ದಾರೆ. ಇದರಿಂದ ನಿಮಗೆ ನಿಮ್ಮ ಆತ್ಮಸಾಕ್ಷಿ ಪ್ರೇರಣೆ ನೀಡ್ತಾ ಇದೆ. ಅದರಿಂದ ಕೆಲವು ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ನೀವು ಸಾಧ್ಯವಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಪಾಸ್ಟಲ್ಲಿ ಹಿಂದೆ ನಡೆದಿರೋ ವಿಚಾರಗಳಲ್ಲಿ ಕೆಲವು ನಿಮ್ಮಿಂದ ನೀವು ರಿಮೂವ್ ಮಾಡ್ಕೊಳ್ತಾ ಇದ್ದೀರಾ. ಅದು ನಿಮ್ಮ ನಕಾರಾತ್ಮಕ ವಿಚಾರಗಳನ್ನಾಗಿರ್ಬೋದು, ನಕಾರಾತ್ಮಕತೆ ತುಂಬಿರುವ ಜನರನ್ನಾಗಿರ್ಬೋದು ನಿಮ್ಮಿಂದ ನೀವು ರಿಮೂವ್ ಮಾಡ್ತಾ ಇದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಖಂಡಿತವಾಗಿಯೂ ಇದೇ ನಿಟ್ಟಿನಲ್ಲಿ ನೀವು ಹೋರಾಟ ಮಾಡಿದರೆ ನ್ಯಾಯ ನಿಮಗೆ ಸಿಗತ್ತೆ. ಅಂದರೆ ನೀವು ಬಯಸಿದ್ದು ನಿಮಗೆ ಸಿಗತ್ತೆ. ನೀವು ಬಯಸಿದ ಜೀವನ ಆಗಿರ್ಬೋದು, ನೀವು ಬಯಸಿದ ಸಂತೋಷದ ಕ್ಷಣಗಳಾಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಶಾಂತಿ ಆಗಿರ್ಬೋದು ನಿಮಗೆ ಸಿಗತ್ತೆ ಅನ್ನುವ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಅಂದರೆ ನಿಮ್ಮ ಜೀವ ಅಂದ್ರೆ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಅಂದರೆ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ, ದುಃಖ, ಸಮಸ್ಯೆಗಳು ತುಂಬಿದವೆ ಅಂತ ಹೇಳಿ ನೀವು ಇನ್ನೊಬ್ಬರಿಗೆ ಅದನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಅಂದರೆ ಅವರಿಗೂ ಸಹ ಕೆಟ್ಟದಾಗಲಿ ಅಂತೇಳಿ ಬಯಸ್ತಾ ಇಲ್ಲ. ಈ ಉದ್ದೇಶಕ್ಕೆ ಬಾಬಾ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ದುರ್ಬಲತೆ ಆಗಿರ್ಬೋದು, ಅವುಗಳನ್ನು ದೂರ ಮಾಡುವ ಬ್ಲೆಸ್ಸಿಂಗನ್ನು ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಹಂತ ಹಂತವಾಗಿ ಅವುಗಳೆಲ್ಲವನ್ನ ನೀವು ದೂರ ಮಾಡ್ಕೊಳ್ತಾ ಹೋಗ್ತೀರಾ. ಅಂದರೆ ಗುರುವಿನ ಪಾದಗಳಲ್ಲಿ ಎಷ್ಟು ದೃಢವಾದ ನಂಬಿಕೆ ಇಟ್ಟು ನೀವು ಸಾಕ್ತಾ ಹೋಗ್ತೀರೋ ಅಷ್ಟೇ ಪರಿವರ್ತನೆಗಳನ್ನು ಅವರು ನಿಮ್ಮ ಜೀವನದಲ್ಲಿ ಸಂತೋಷದ ರೀತಿಲಿ, ನೆಮ್ಮದಿಯ ರೂಪದಲ್ಲಿ, ಶಾಂತಿಯ ರೀತಿಲಿ ತುಂಬಿಸ್ತಾ ಹೋಗ್ತಾರೆ. ನೀವು ಬಯಸಿದ ರೀತಿಯಲ್ಲಿ ನಿಮ್ಮ ಜೀವನ ಒಂದು ಪರಿವರ್ತನೆಯನ್ನು ಕಾಣುತ್ತೆ ಅನ್ನುವ ರೀತಿಲಿ ಮೆಸೇಜ್ ಸಿಗ್ತಾ ಇದೆ. ಅದು ಯಾವುದೋ ರೀತಿಲಿ ಸಹಾಯ ಆಗಿರ್ಬೋದು, ಇಲ್ಲ ಯಾವುದೋ ರೀತಿಲಿ ಆರೋಗ್ಯ ಸುಧಾರಣೆ ಆಗಿರ್ಬೋದು, ಇಲ್ಲ ಸಂಬಂಧಗಳಲ್ಲಿ ಪರಿವರ್ತನೆ ಆಗಿರ್ಬೋದು. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನೀವು ಒಂದು ಸಂತೋಷದ ಸಮಯವನ್ನು ಈ ಸಮಯದಲ್ಲಿ ಅನುಭವಿಸ್ತೀರಾ. ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನ ಒಂದು ಪರಿವರ್ತನೆ ಕಂಡುಕೊಳ್ಳುತ್ತೆ ಅನ್ನುವ ರೀತಿಲಿ ಭರವಸೆಯಲ್ಲಿ ನೀವು ಸಾಕ್ತಾ ಇದ್ದೀರಾ. ಅದೇ ರೀತಿ ನಿಮ್ಮ ಸಕಾರಾತ್ಮಕ ಊರ್ಜೆಗಳಿಗೆ ತಕ್ಕ ಹಾಗೆ ಬಾಬಾ ಕೂಡ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ಅಂಥ ಒಳ್ಳೊಳ್ಳೆಯ ಶಕ್ತಿಗಳನ್ನು, ಅಂಥ ಒಳ್ಳೆಯ ಕ್ಷಣಗಳನ್ನು ನಿಮ್ಮ ಕಡೆ ನೀವು ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ಇಂದಿನ ದಿನದ ನಿಮ್ಮ ಕರ್ಮದ ಉದ್ದೇಶ ಏನಿದೆಯಲ್ಲ ಅದು ನಾಳೆಯ ದಿನವನ್ನು ಶುರು ಮಾಡಿಸುತ್ತೆ ಅನ್ನುವ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ನಾಳೆಯ ದಿನ ಪರಿವರ್ತನೆಯನ್ನು ಕಾಣುತ್ತೆ ಅನ್ನುವ ಬ್ಲೆಸ್ಸಿಂಗ್ ಮೆಸೇಜನ್ನು ಮಾರ್ಗದರ್ಶನದ ಮೂಲಕ, ಗೈಡೆನ್ಸ್ ರೂಪದಲ್ಲಿ, ಬ್ಲೆಸ್ಸಿಂಗ್ ರೂಪದಲ್ಲಿ ಬಾಬಾ ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಬಾಬಾರವರ ಪಾದಗಳಲ್ಲಿ ನೀವು ಶರಣಾಗಿದ್ದೀರಾ, ದೈವಿ ಶಕ್ತಿಗಳ ಮೊರೆಯನ್ನು ಹೋಗಿದ್ದೀರಾ ಅಂದರೆ ಯಾವ ಶಕ್ತಿಗಳು ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ. ಯಾವ ಯಾವ ರೀತಿಯಲ್ಲಿ ಸಂಕಲ್ಪದ ರೀತಿಯಲ್ಲಿ, ಒಂದು ದೃಢ ವಿಶ್ವಾಸದ ರೀತಿಯಲ್ಲಿ, ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಹೋಗ್ತಿರೋ ಆ ಶಕ್ತಿಗಳು ನಿಮ್ಮ ಕಡೆ ಹೆಚ್ಚಿನ ಊರ್ಜೆಗಳೊಂದಿಗೆ ಆಕರ್ಷಣೆ ಆಗ್ತಾ ಹೋಗ್ತವೆ. ಆ ಗುರುವೇ ನಿಮ್ಮ ಜೊತೆಗಿದ್ದಾಗ, ಆ ಶಕ್ತಿಗಳೇ ನಿಮ್ಮ ಜೊತೆಗಿದ್ದಾಗ ಯಾರೂ ಕೂಡ ಕೆಟ್ಟದನ್ನು ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹಾಗೆ ಯಾವ ಕೆಟ್ಟ ಅಹಿತಕರ ಘಟನೆಗಳು ಕೂಡ ನಿಮ್ಮ ಜೀವನದಲ್ಲಿ ಜರುಗೋದಿಲ್ಲ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗೆ ಈ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವು ತಿರುವುಗಳನ್ನು ತಂದ್ಕೊಳ್ಳಿ, ಹಾಗೆ ಬಾಬಾರವರ ಮಾರ್ಗದರ್ಶನದ ಪ್ರಕಾರ ನಿಮ್ಮ ಚಿಂತನೆಗಳನ್ನು ಇಟ್ಕೊಳ್ಳಿ. ಅದರ ಪ್ರಕಾರ ನೀವು ಜೀವನದಲ್ಲಿ ಮುಂದುವರಿತಾ ಹೋಗ್ರಿ. ಒಳ್ಳೆಯ ಕರ್ಮದ ಉದ್ದೇಶದೊಂದಿಗೆ ಖಂಡಿತವಾಗಿಯೂ ಬದಲಾವಣೆಯನ್ನು ಮುಂದಿನ ದಿನಗಳಲ್ಲಿ ಸಂತೋಷದ, ನೆಮ್ಮದಿಯ, ಶಾಂತಿಯ ರೂಪದಲ್ಲಿ ಕಂಡುಕೊಳ್ತೀರಾ. ಇದು ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಆಗಿತ್ತು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.